ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಆರಂಭಿಸ್ತಾ ಇದ್ದೀವಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ತಿಳಿಸ್ತಾ, ಈಗಾಗಲೇ vidyasharade ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಸಹಿತ ಪ್ರಾರಂಭ ಮಾಡಿದ್ವಿ. ಈಗ ಹದಿನೈದು ಚಾಪ್ಟರ್ಗಳಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ನೋಟ್ಸು, ರೆಕಾರ್ಡಿಂಗ್ ಕ್ಲಾಸು ಮತ್ತು ಲೈವ್ ಆನ್ಲೈನ್ ಟೆಸ್ಟ್ಗಳು ಸಹಿತ ಅವೈಲಬಲ್ ಇರುವಂಥದ್ದು. ಇದು ನಮ್ಮದು ಒಂದು ಟೀಚ್ಮೆಂಟ್ ಆ್ಯಪು. ಮತ್ತು ಆಗಸ್ಟ್ ನಾಲ್ಕರಿಂದ ಪ್ರತಿ ರವಿವಾರ ನೂರು ಅಂಕಗಳ ಒಂದು ಆನ್ಲೈನ್ ಟೆಸ್ಟ್ಗಳನ್ನು ಸಹಿತ ಆರಂಭಿಸಿದ್ದೇವೆ. ಇದಕ್ಕೂ ಸಹಿತ ನೀವು ಜಾಯ್ನ್ ಆಗ್ಬೋದು. ಇದಕ್ಕೆ ಫೀಸ್ ಬಂದುಬಿಟ್ಟು ಒನ್ ಟೆಸ್ಟ್ಗೆ ಮುನ್ನೂರು ರೂಪಾಯಿ ಇರುತ್ತೆ, ನಾಲ್ಕು ಟೆಸ್ಟು ಹನ್ನೆರಡು ನೂರು ರೂಪಾಯಿ ಇರುತ್ತೆ. ಕೆ ಪಿ ಎಸ್ ಸಿ ಮಾದರಿಯಲ್ಲಿ ಎಲ್ಲ ಪ್ರಶ್ನೆ ಪತ್ರಿಕೆಗಳಿರುತ್ತೆ ಮತ್ತು ಎಲ್ಲ ಪ್ರಶ್ನೆಗಳಿಗೆ ವಿವರಣಾತ್ಮಕ ಉತ್ತರಗಳನ್ನ ನೀಡಿರ್ತೇವೆ. ಇವೆಲ್ಲ ಪ್ರೀವಿಯಸ್ ರೆಕಾರ್ಡಿಂಗ್ ಕ್ಲಾಸ್ಗಳು, ಐವತ್ತಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸ್ಗಳು ಇರುವಂಥದ್ದು. ಹಾವನೂರು ಆಯೋಗ, ಚಿನ್ನಪ್ಪ ರೆಡ್ಡಿ, ಆರ್ಯವೈಶ್ಯ ಸಮಾಜ ಮತ್ತು ಫ್ರೀ ಮೆಂಟರ್ಶಿಪ್ ಇರುತ್ತೆ. ಲೈವ್ ಕ್ಲಾಸಲ್ಲಿ ಡೌಟ್ ಕ್ಲಿಯರಿಂಗ್ ಸೆಷನ್ ಇರುತ್ತೆ, ಅಧ್ಯಾಯವಾರ ಆನ್ಲೈನ್ ಟೆಸ್ಟು ಇವೆಲ್ಲ ಇರುತ್ತೆ. ಈಗ ಪ್ರಶ್ನೆಗಳಿಗೆ ಬಂದರೆ ಒಂದು ಮೊದಲನೇ ಒಂದು ಪ್ರಶ್ನೆ, ಜಿಲ್ಲಾ ಮಟ್ಟದ ಜಾತಿ ಹಾಗೂ ಆದಾಯ ಪರಿಶೀಲನಾ ಸಮಿತಿಗೆ ಸದಸ್ಯ ಕಾರ್ಯದರ್ಶಿ ಯಾರಾಗಿದ್ದಾರೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಜಿಲ್ಲಾ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿ. ಇದಕ್ಕೆ ಅಧ್ಯಕ್ಷರು ಕೇಳ್ಬೋದು. ಅಧ್ಯಕ್ಷರು ಯಾರಾಗಿರ್ತಾರೋ ಅಂತಂದ್ರೆ ಒಂದು ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಮಟ್ಟದ ಜಾತಿ ಆದಾಯ ಪರಿಶೀಲನಾ ಸಮಿತಿಗೆ ಹತ್ತೊಂಬತ್ತು ನೂರ ತೊಂಬತ್ತರ S C S T O B C act ಪ್ರಕಾರ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಸದಸ್ಯ ಕಾರ್ಯದರ್ಶಿ ಜಿಲ್ಲಾ ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದಕ್ಕೆ ಒಂದು ಸರಿಯಾದ ಒಂದು ಉತ್ತರ ಆಪ್ಷನ್ ಎ, ಜಿಲ್ಲಾ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣಾಧಿಕಾರಿ. ಇನ್ನು ಎರಡನೇ ಪ್ರಶ್ನೆ, ಯಾವುದೇ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗೆ ಯಾವುದೇ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗೆ ತಹಶೀಲ್ದಾರ್ ಅವರಿಂದ ಆದಾಯ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ತೊಂದರೆಯಾಗಿದ್ದಲ್ಲಿ ಯಾರಿಗೆ ಒಂದು ಮೇಲ್ಮನವಿಯನ್ನು ಸಲ್ಲಿಸಬಹುದು ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಒಂದು ಉತ್ತರ ಸಹಾಯಕ ಆಯುಕ್ತರು. ಸಹಾಯಕ ಆಯುಕ್ತರಿಗೆ ಏನು ಮಾಡ್ಬೋದು ಅಂದ್ರೆ ಒಂದು ಮೇಲ್ಮನವಿಯನ್ನು ಸಲ್ಲಿಸ್ಬೋದು.
ಅದೇ ರೀತಿ ಒಂದು ಪರೀಕ್ಷೆ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಹಿಂದುಳಿದ ತಲ್ ತಾಲೂಕು ಕಲ್ಯಾಣಾಧಿಕಾರಿಗೆ ಪರೀಕ್ಷೆ ಇರುವಂಥದ್ದು. ಆ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅನ್ನುವಂಥ ಉದ್ದೇಶದಿಂದ ಸೆಪ್ಟೆಂಬರ್ ಎಂಟರಂದು ನಿರ್ದಿಷ್ಟ ಪತ್ರಿಕೆಯ ಎರಡುನೂರು ಅಂಕಗಳ ಒಂದು ಮಾದರಿ ಆನ್ಲೈನ್ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇದಕ್ಕೆ ಫೀಸ್ ಬಂದುಬಿಟ್ಟು ಮುನ್ನೂರ ತೊಂಬತ್ತೊಂಬತ್ತಿರತ್ತೆ. ಈ ಒಂದು ಪರೀಕ್ಷೆಗೆ ಸಹಿತ ನೀವು ಎನ್ರೋಲ್ ಆಗ್ಬೋದು. ಕೆ ಪಿ ಎಸ್ ಸಿಯ ಹದಿನೈದು ಅಧ್ಯಾಯಗಳಿಗೆ ಅನುಸಾರವಾಗಿ ಈ ಒಂದು ಟೆಸ್ಟ್ ಇರುತ್ತೆ ಮತ್ತು ಎಲ್ಲ ಪ್ರಶ್ನೆಗಳಿಗೂ ಒಂದು ವಿವರಣಾತ್ಮಕ ಉತ್ತರಗಳನ್ನು ಸಹಿತ ಕೊಡ್ತೀವಿ. ನೆಕ್ಸ್ಟ್ ನೋಡಿ, ಇದು ಇಪ್ಪತ್ತೊಂಬತ್ತನೇ ಕ್ವಶನ್. ಮುಂಚೆ ಇತ್ತಿದು ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿ ಕೆಟಗರಿ ಒನ್ ಅವ್ರಿಗೆ ಬೆಳ್ಳ ಬೆಳಕು ಕಾರ್ಯಕ್ರಮ ಅನ್ನುವಂಥದ್ದು ಇತ್ತು. ಈಗ ಪ್ರಸ್ತುತ ಈ ಒಂದು ಕಾರ್ಯಕ್ರಮ ಇಲ್ಲ, ಕೆಟಗರಿ ಒನ್ ಅವ್ರಿಗಿತ್ತದು. ಇನ್ನು ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ಪಡೆಯಲು ಡ್ಯಾಶ್ ನಮೂನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ನೋಡಿ, ಅರ್ಜಿಯನ್ನು ಸಲ್ಲಿಸುವಂಥದ್ದು ಬೇರೆ, ಆಮೇಲೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳುವಂಥ ನಮೂನೆಗಳು ಬೇರೆ. ನೋಡಿ, ನಮೂನೆ ಎಯಲ್ಲಿ ಇದಕ್ಕೆ ಸರಿಯಾದಂಥ ಒಂದು ಉತ್ತರ ನಮೂನೆ ಬಿ. ಪ್ರವರ್ಗ ಒಂದದವರು ನಮೂನೆ ಬಿಯಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಪಡೀಲಿಕ್ಕೆ ತಹಶೀಲ್ದಾರ್ ಅವರಿಗೆ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಆಮೇಲೆ ನಮೂನೆ ಎಯಲ್ಲಿ ನಮೂನೆ ಎಯಲ್ಲಿ ಬಂದುಬಿಟ್ಟು ಅದು ಎಸ್ ಸಿ ಎಸ್ ಟಿ ಅವರು, ನಮೂನೆ ಸಿಯಲ್ಲಿ ಬಂದುಬಿಟ್ಟು ಇತರೆ ಹಿಂದುಳಿದ ವರ್ಗಗಳಾದಂಥ two A, two B, three A, three B ಇವರು ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ತಹಶೀಲ್ದಾರ್ ಅವರಿಂದ ಒಂದು ಪಡೆದುಕೊಳ್ಳುವಂಥ ಒಂದು ನಮೂನೆಗಳು, ನಮೂನೆ ಡಿಯಲ್ಲಿ ಎಸ್ ಸಿ ಎಸ್ ಟಿ ಅವರು, ನಮೂನೆ ಇಯಲ್ಲಿ ಪ್ರವರ್ಗ ಒಂದು, ನಮೂನೆ ಎಫ್ ಅಲ್ಲಿ two A, two B, three A, three B ಇವರು ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡೀತಾರೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಜಿಲ್ಲಾ ಮಟ್ಟದ ಜಾತಿ ಹಾಗೂ ಆದಾಯ ಪರಿಶೀಲನಾ ಸಮಿತಿಗೆ ಡ್ಯಾಶ್ ಅವರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಆಗಲೇ ಹೇಳಿದೆ ನಿಮಗೆ, ಜಿಲ್ಲಾ ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಅಧಿಕಾರಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ನು, ಸಂವಿಧಾನದ ಅನುಚ್ಛೇದ ಹದಿನಾರು ಬಾರ್ ನಾಲ್ಕು ಮತ್ತು ಪ್ರವರ್ಗ ಒಂದರ ನೇಮಕಾತಿ ಮೀಸಲಾತಿಯ ಪ್ರಮಾಣ ಎಷ್ಟು? ಪ್ರವರ್ಗ ಒಂದದವರೆಗೆ ಎಷ್ಟು ಮೀಸಲಾತಿ ಐತಿ? ನೋಡಿ, ಇತ್ತೀಚೆಗೆ ನಾಗಮೋಹನ್ ದಾಸ್ ಕಮಿಟಿ ವರದಿಯ ಪ್ರಕಾರ ಮೀಸಲಾತಿಯ ಪ್ರಮಾಣಗಳು ಎಸ್ ಸಿ ಎಸ್ ಟಿ ಅವರಿಗೆ ಜಾಸ್ತಿ ಆಗಿರುವಂಥದ್ದು. ಎಸ್ ಸಿ ಅವ್ರದ್ದು ಒಂದು ಹದಿನೈದು ಪರ್ಸೆಂಟ್ ಇದ್ದಿದ್ದು ಹದಿನೇಳು ಪರ್ಸೆಂಟ್ ಆಗಿರುವಂಥದ್ದು. ಎಸ್ ಟಿದವ್ರದ್ದು ಮೂರು ಪರ್ಸೆಂಟ್ ಇರುವಂಥದ್ದು ಏಳು ಪರ್ಸೆಂಟ್ ಆಗಿ ಟೋಟಲಿ ಒಟ್ಟಾರೆಯಾಗಿ ಐವತ್ತಾರು ಪ್ರತಿಶತ ಮೀಸಲಾತಿ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದವರಿಗೆ ಮತ್ತು ಎಸ್ ಸಿ ಎಸ್ ಟಿ ಒಳಗೊಂಡಂತೆ ಮೀಸಲಾತಿ ಈಗ ಪ್ರಸ್ತುತ ಇರುವಂಥದ್ದು. ಪ್ರವರ್ಗ ಒಂದದವರಿಗೆ ಇರುವಂಥ ಒಂದು ಮೀಸಲಾತಿ ಪ್ರಮಾಣ ಇಲ್ಲಿ ಇರುವಂಥದ್ದು. ಇದಕ್ಕೆ ಒಂದು ಸರಿಯಾದ ಉತ್ತರ ಬಂದುಬಿಟ್ಟು ಅದು ನಾಲ್ಕು ಪರ್ಸೆಂಟ್, ಫೋರ್ ಪರ್ಸೆಂಟ್. ಹದಿನೈದು ಪರ್ಸೆಂಟು ಟು ಎದವ್ರಿಗೆ, ಫೈವ್ ಪರ್ಸೆಂಟು ತ್ರೀ ಬಿದವ್ರಿಗೆ, ಆಮೇಲೆ ತ್ರೀ ಎದಲ್ಲಿ ನಾಲ್ಕು ಪರ್ಸೆಂಟು. ಇವಿಷ್ಟು ನಿಮ್ಗೆ ಗೊತ್ತಿರಬೇಕು. ಇನ್ನು ಮೊದಲ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ನೋಡಿ, ಕರ್ನಾಟಕದಲ್ಲಿ ಮೊದಲ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಭಾಳ ಸಲ ಕೇಳುವಂಥದ್ದು ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಹತ್ತೊಂಬತ್ತು ನೂರ ಒಂದು ಎಪ್ಪತ್ತೆರಡರಲ್ಲಿ ನೇಮಕವಾದಂಥ ಒಂದು ಆಯೋಗ ಹಾವನೂರು ಆಯೋಗ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಒಂದು ವರದಿಯನ್ನು ಕೊಡುವಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಒಂದು ನೇಮಕವಾದಂಥ ಹಾವನೂರು ಆಯೋಗ ಮೊದಲ ಆಯೋಗ. ಅನಂತರ ವೆಂಕಟಸ್ವಾಮಿ ಎರಡನೇ ಆಯೋಗ, ಮೂರನೇದು ಚಿನ್ನಪ್ಪ ರೆಡ್ಡಿ. ಮೂರು ಆಯೋಗಗಳು ಅತ್ಯಂತ ಪ್ರಮುಖವಾಗಿರುವಂಥದ್ದು. ಇನ್ನು ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ನೋಡಿ, ಇದಕ್ಕೆ ಸರಿಯಾದಂಥ ಉತ್ತರ ಎಲ್ ಜಿ ಹಾವನೂರು. ಇನ್ನು ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಪ್ರವರ್ಗ ಟು ಎ ಅಭ್ಯರ್ಥಿಗಳ ಆಯ್ಕೆಗೆ ಶೇಕಡಾವಾರು ಮೀಸಲಾತಿಯನ್ನು ನಿಗದಿಪಡಿಸುವಂಥದ್ದು. ನೋಡಿ, ಪ್ರಸ್ತುತ ಕರ್ನಾಟಕದಲ್ಲಿ ಎಷ್ಟು ಹೊಲಿಗೆ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾವೆ ಅಂತಂದ್ರೆ ಒಟ್ಟು ಹದಿನೆಂಟು ಹೊಲಿಗೆ ಕೇಂದ್ರಗಳು. ಹಿಂದುಳಿದ ಕಲ್ಯಾಣ ಇಲಾಖೆ ವತಿಯಿಂದ ಹದಿನೆಂಟು ಹೊಲಿಗೆ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಇಲ್ಲಿ ತರಬೇತಿಯ ನಂತರ ಹೊಲಿಗೆ ಮಷಿನ್ನ ತೆಗೆದುಕೊಳ್ಳಲಿಕ್ಕೆ ಹಣವನ್ನು ಸಹಿತ ಕೊಡುವಂಥದ್ದು. ಅದು ಹದಿನೈದು ಸಾವಿರ ಹದಿನೈದು ಸಾವಿರ ರೂಪಾಯಿಗಳನ್ನು ಏನು ಮಾಡ್ತಾರೋ ಅಂತಂದ್ರೆ ಒಂದು ಹೊಲಿಗೆ ಯಂತ್ರವನ್ನು ಖರೀದಿ ಮಾಡಲಿಕ್ಕೆ ಕೊಡ್ ಕೊಡ್ತಾರೆ. ಒಟ್ಟು ನೋಡಿ, ಹೊಲಿಗೆ ತರಬೇತಿಯಲ್ಲಿ ಟೂ ಎದವರಿಗೆ ಮೂವತ್ತೈದು ಮತ್ತು ಏಳನೇ ತರಗತಿ ಉತ್ತೀರ್ಣ ಆಗಿರಬೇಕು. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳು ಡ್ಯಾಶ್ ಹಣವನ್ನು ಎಚ್ಚರಿಕೆ ಹಣವಾಗಿ ಕೊಡುತ್ತಾರೆ. ನೋಡಿ, ಮುಂಚೆ ಇತ್ತಿದು, ಈಗ ಇತ್ತೀಚೆಗೆ ಇದನ್ನು ರದ್ದುಪಡಿಸಿರುವಂಥದ್ದು. ಮುಂಚೆ ಪ್ರೀ ಮೆಟ್ರಿಕ್ಕು ಹಂಡ್ರೆಡು, ಆಮೇಲೆ ಪೋಸ್ಟ್ ಮೆಟ್ರಿಕ್ಕು ಟೂ ಹಂಡ್ರೆಡು ಎಚ್ಚರಿಕೆ ಹಣವನ್ನಾಗಿ ಒಂದು ತಗೋತಿದ್ರು. ಇನ್ನು ವಿದ್ಯಾರ್ಥಿಗಳಿಗೆ ಎಷ್ಟು ತಿಂಗಳ ಅವಧಿಯವರೆಗೆ ಭೋಜನ ವೆಚ್ಚವನ್ನು ನೀಡಲಾಗುತ್ತದೆ? ಇದು ಇಂಪಾರ್ಟೆಂಟ್ ನೋಡಿ. ಹತ್ತು ತಿಂಗಳ ಅವಧಿಗೆ ಏನು ಮಾಡ್ತಾರೋ ಅಂತಂದರೆ ಒಂದು ಭೋಜನ ವೆಚ್ಚನ ಕೊಡ್ತಾರೆ. ಅದೇ ಖಾಸಗಿ ಅನಾಥಾಲಯಗಳಾಗಿತ್ತು ಅಂತಂದರೆ ಅಲ್ಲಿ ಹನ್ನೆರಡು ತಿಂಗಳ ಅವಧಿಗೂ ಸಹಿತ ಏನು ಮಾಡ್ತಾರೆ ಅಂದರೆ ಭೋಜನ ವೆಚ್ಚವನ್ನು ಕೊಡುವಂಥದ್ದು. ಇನ್ನು ಎಷ್ಟು ಭೋಜನ ವೆಚ್ಚವನ್ನು ಕೊಡ್ತಾರೆ ಅದು ಇಂಪಾರ್ಟೆಂಟು. ಅದು ಬಂದುಬಿಟ್ಟು ನಿಮಗೆ ಒಂದು ಇತ್ತೀಚೆಗೆ ಜಾಸ್ತಿ ಆಗಿರೋ ಜೂನ್ ತಿಂಗಳಲ್ಲಿ ಪ್ರೀ ಮೆಟ್ರಿಕ್ಕು ಹದಿನೇಳುನೂರ ಐವತ್ತು, ಪೋಸ್ಟ್ ಮೆಟ್ರಿಕ್ಕು ಹದಿನೆಂಟುನೂರ ಐವತ್ತು, ಇನ್ನು ಆಶ್ರಮ ಶಾಲೆಗಳಿಗೆ ಹದಿನಾಲ್ಕುನೂರ ಐವತ್ತು ಪ್ರಸ್ತುತ ಇರುವಂಥ ಒಂದು ಇದು ಪರಿಷ್ಕೃತ ಭೋಜನ ವೆಚ್ಚ. ಅದನ್ನು ಹತ್ತು ತಿಂಗಳ ಅವಧಿಗೆ ಕೊಡ್ತಾರೆ, ಅದನ್ನ ನೆನಪಿಟ್ಟುಕೋರಿ. ಇನ್ನು ಎಂಟರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಎಷ್ಟು ವಿದ್ಯಾರ್ಥಿ ವೇತನ ಕೊಡ್ತಾರೆ? ಇದು ಹಳೆಯ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಇತ್ತೀಚೆಗೆ ರಿವೈಸ್ಡ್ ಆಗಿರುವಂಥದ್ದು. ಪಿ ಎಂ ಯಶಸ್ವಿ ಮಾರ್ಗಸೂಚಿ ಪ್ರಕಾರ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಮಾತ್ರ ಈಗ ಕೊಡ್ತಾ ಇರುವಂಥದ್ದು. ಎಷ್ಟು ಕೊಡ್ತಾರೆ ಅಂತ ನಾಲ್ಕು ಸಾವಿರ ರೂಪಾಯಿ ವಾರ್ಷಿಕ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡುವಂಥದ್ದು.
ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ಕೌಟುಂಬಿಕ ವರಮಾನ ಇದು ಸಹಿತ ಬದಲಾವಣೆ ಆಗಿರುವಂಥದ್ದು. ಎಷ್ಟು ಆಗಿರುವಂಥದ್ದು ಅಂತಂದರೆ ಈಗ ಒಂದು ಮೆಟ್ರಿಕ್ ಪೂರ್ವ ಮೆಟ್ರಿಕ್ ಪೂರ್ವ ಬಂದುಬಿಟ್ಟು ಎರಡೂವರೆ ಲಕ್ಷ, ಯಾವುದೇ ಕೆಟಗರಿ ಇರಲಿ ಎರಡು ಪಾಯಿಂಟ್ ಐವತ್ತು lakh. Category one, two A, two B ಯಾವುದೇ ಇರಲಿ, ಇತ್ತೀಚೆಗೆ ಒಂದು ಜುಲೈ ತಿಂಗಳಲ್ಲಿ ಆಗಿರುವಂಥ ಪರಿಷ್ಕರಣೆ ಪ್ರಕಾರ ಎರಡೂವರೆ ಲಕ್ಷ ಇರುವಂಥದ್ದು. ಇನ್ನು ವಿದ್ಯಾರ್ಥಿ ನಿಲಯಗಳ ಮೇಲ್ವಿಚಾರಕರು ಡ್ಯಾಶನ್ನು ಪರಿಪಾಲಿಸಿಕೊಂಡು ಬರಲಾಗುತ್ತಾರೆ. ಜಡ ಒಟ್ಟು ಇಪ್ಪತ್ತೆಂಟು ವೈಗಳನ್ನ ಪರಿಪಾಲಿಸಿಕೊಂಡು ಬರ್ತಾರೆ ಒಂದು ಮೇಲ್ವಿಚಾರಕರು ಮತ್ತು ನಿಲಯ ಪಾಲಕರು. ಇಪ್ಪತ್ತೆಂಟು ರಿಜಿಸ್ಟರ್ಗಳನ್ನ ಮೇಂಟೈನ್ ಮಾಡ್ತಾರೆ. ಅದರಲ್ಲಿ ಜಡ ಸರಕುಗಳ ವೈ ಇಂಪಾರ್ಟೆಂಟ್. ಇನ್ನು ಯಾರು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳ ತಾಲೂಕು ಮಟ್ಟದ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿರುತ್ತಾರೆ? ನೋಡಿ, ಯಾರು ಅಧ್ಯಕ್ಷರಾಗಿರುತ್ತಾರೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಲಿಕ್ಕೆ ಅಧ್ಯಕ್ಷ ಆಯ್ಕೆ ಆಗಿರುವಂಥವ್ರು ಸಂಬಂಧಪಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಎಮ್ ಎಲ್ ಎ ಅವರು ಆಗಿರ್ತಾರೆ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬ ನಿವಾಸಿಗೆ ಪ್ರತಿ ತಿಂಗಳು ವಿಧಿಸುವಂಥದ್ದು ಆಗಲೇ ಹೇಳಿದೆ ನಿಮಗೆ ಒಂದು ಹದಿನೇಳುನೂರ ಐವತ್ತು. ಇನ್ನು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಪಡೆಯಲು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳ ವಾರ್ಷಿಕ ಕೌಟುಂಬಿಕ ವರಮಾನ ಇದು ಒಂದು ಲಕ್ಷ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ಪ್ರತಿ ಎಷ್ಟು ವರ್ಷಗಳಿಗೊಮ್ಮೆ ಹಾಸಿಗೆ ಹೊದಿಕೆಯನ್ನು ಒದಗಿಸ್ತಾರೆ? ಇದು ಇಂಪಾರ್ಟೆಂಟ್ ಕ್ವಶನು. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಮೂರು ವರ್ಷ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಹಾಸಿಗೆ ಹೊದಿಕೆಯನ್ನು ಒದಗಿಸ್ತಾರೆ. ಅದೇ ಅಲೆಮಾರಿ ಅರೆ ಅಲೆಮಾರಿ ಇದ್ದರು ಅಂತಂದ್ರೆ ಅಲ್ಲಿ ಒಂಬತ್ತು ನೂರ ಅರವತ್ತೆಂಟು ರೂಪಾಯಿಗಳನ್ನ ಪ್ರತಿ ವರ್ಷ ಕೊಡ್ತಾರೆ ಹಾಸಿಗೆ ಹೊದಿಕೆಗಾಗಿ. ನೋಡಿ, ಇನ್ನು ಸ್ಕಾಲರ್ಶಿಪ್ ಬಗ್ಗೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಯಾವುದು, ಪೋಸ್ಟ್ ಮೆಟ್ರಿಕ್ ಯಾವುದು ಇಲ್ಲೇ ನೋಡ್ಬೋದು. ನೋಡಿರಿ, ಮೆಟ್ರಿಕ್ ನಂತರದ scholarship, post matric scholarship B A correct ಐತಿ. ಮೆಟ್ರಿಕ್ ಪೂರ್ವ ಸ್ಕಾಲರ್ಶಿಪ್ಪು ಒಂಬತ್ತು ಮತ್ತು ಹತ್ತನೇ ತರಗತಿ ಇದು ಕರೆಕ್ಟ್ ಐತಿ. ಸಾಗರೋತ್ತರ ಸ್ಕಾಲರ್ಶಿಪ್ ಅಂದರೆ ವಿದೇಶಿ ವ್ಯಾಸಂಗ M S, merit cum means, M B B S ನೋಡಿ ಅಷ್ಟು ಕರೆಕ್ಟ್ ಸ್ಕಾಲರ್ಶಿಪ್ ಸಂಬಂಧಪಟ್ಟಂತೆ. ಇನ್ನು ಪ್ರತಿ ಒಂದು ರಾಜ್ಯಕ್ಕೆ ಭಾರತ ಸರ್ಕಾರದಿಂದ ನೀಡಲಾಗುವ ಸ್ಕಾಲರ್ಶಿಪ್ಗಳ ಸಂಖ್ಯೆಯನ್ನು ಯಾವ ರೀತಿ ನಿರ್ಧಾರ ಮಾಡ್ತಾರೆ? ರಾಜ್ಯವಾರು ಅವರ ಒಂದು ಸಂಖ್ಯೆ ಎಷ್ಟಿರುತ್ತಿಲ್ಲ ಅದರ ಮೇಲೆ ಒಂದು ನಿರ್ಧಾರ ಮಾಡುವಂಥ. ನೋಡಿ, ಇವೆಲ್ಲ ಒಂದು ಪ್ರೀವಿಯಸ್ ಡಿಪಾರ್ಟ್ಮೆಂಟ್ ಕ್ವಶನ್ ಪೇಪರ್ಸಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಪತ್ರಿಕೆಗಳು. ರಾಜ್ಯ ಮಟ್ಟದ ಹಿಂದುಳಿದ ಅಲೆಮಾರಿ ಅರೆ ಅಲೆಮಾರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಯಾರಾಗಿರ್ತಾರೆ ಎತ್ತಿಕೊಂಡ ಒಂದು ಪ್ರಶ್ನೆ ಕೇಳುವಂಥದ್ದು. ಆಮೇಲೆ ಪಂಚವೃತ್ತಿಯಲ್ಲಿ ತೊಡಗಿರುವ ಕುಶಲಕರ್ಮಿಗಳಿಗೆ ಸಹಾಯಧನ ನೀಡುವಂಥ ಒಂದು ಯೋಜನೆ ಎಲ್ಲಿ ಜಾರಿಯಲ್ಲಿರುವಂಥದ್ದು ಅಂದರೆ ಪಂಚವೃತ್ತಿ ಅದು ಕರ್ನಾಟಕ ವಿಶ್ವಕರ್ಮ ಸಮುದಾಯ ಅಭಿವೃದ್ಧಿ. ಇವೆಲ್ಲ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು. B A B S C ಅವರಿಗೆ ಒಂದು ಹಳೆಯ ಆರ್ಡರ್ ಪ್ರಕಾರ ಎರಡು ಸಾವಿರದ ಒಂದುನೂರು ರೂಪಾಯಿ ಕೊಡ್ತಿದ್ರು. ಇನ್ನು ಪ್ರವರ್ಗ ಒಂದರ ವಿದ್ಯಾರ್ಥಿಗಳ ವಾರ್ಷಿಕ ವರಮಾನ ಶುಲ್ಕ ಮರುಪಾವತಿಗೆ ಎರಡೂವರೆ ಲಕ್ಷ. ಇನ್ನು ಸವಿತಾ ಸಮಾಜದ ಪಾರಂಪರಿಕ ಕಲೆಗಳಾದ ಡೋಲು ಮತ್ತು ನಾದಸ್ವರ ತರಬೇತಿ ಕಾರ್ಯಕ್ರಮದ ಅನುಷ್ಠಾನದ ಅಧಿಕಾರಿ ಯಾರಾಗಿರ್ತಾರೆ ಅಂದರೆ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯ. ಇನ್ನು ಕಾನೂನು ಪದವಿಯನ್ನು ಪಡೆದಿರುವಂಥ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಪ್ರತಿ ಜಿಲ್ಲೆಗೆ ಹತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಒಂದು ಅವಕಾಶ, ಅದು ನಾಲ್ಕು ಸಾವಿರ ರೂಪಾಯಿ ನಾಲ್ಕು ವರ್ಷಕ್ಕೆ ಕೊಡ್ತಾರೆ. ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ನಾಲ್ಕು ವರ್ಷ ಕೊಡ್ತಾರೆ. ಇನ್ನು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡ್ತಾ ಪ್ರತಿ ವಿದ್ಯಾರ್ಥಿ ನಿಗದಿಪಡಿಸುವಂಥ ಆಹಾರ ವೆಚ್ಚ ಅದು ಒಂದು ನೂರು ಹೆಚ್ಚಾಗಿರುವಂಥದ್ದು ಈ ಬಜೆಟಲ್ಲಿ ಹದಿನೇಳು ನೂರ ಐವತ್ತು. ಇವಿಷ್ಟೆಲ್ಲ ಒಂದು ಪ್ರೀವಿಯಸ್ ಇಯರಲ್ಲಿ ಕೇಳುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳು. ಮತ್ತು ಕಂಪ್ಲೀಟ್ ನಿಮಗೆ ನೋಟ್ಸ್ ಬೇಕಿತ್ತು ಅಥವಾ ಲೈವ್ ಕ್ಲಾಸು, ರೆಕಾರ್ಡಿಂಗ್ ಕ್ಲಾಸ್ ಎಲ್ಲ ಬೇಕಾಗಿತ್ತು ಅಂತಂದ್ರೆ ಒಂದು ನಮ್ಮ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಪ್ರತಿ ವೀಕ್ಲಿ ತೆಗೆದುಕೊಳ್ಳುವಂಥ ಒಂದು ಆನ್ಲೈನ್ ಟೆಸ್ಟ್ಗಳು ಸಹಿತ ಅವೈಲೇಬಲ್ ಇರುವಂಥದ್ದು, ಅದನ್ನು ಸಹಿತ ನೀವು ಅಟೆಂಡ್ ಮಾಡ್ಬೋದು. ಈಗಾಗಲೇ ಮೂರು ಆನ್ಲೈನ್ ಟೆಸ್ಟ್ಗಳು ಮುಗಿದಿರುವಂಥದ್ದು. ಮೂರು online test August four, August eleven, August eighteen ಆಗಿರೋದು. ಇನ್ನು ಸೆಪ್ಟೆಂಬರ್ ಫೋರು ನೆಕ್ಸ್ಟ್ ಸಂಡೇ ಇರುತ್ತೆ. ಮತ್ತು ಎಲ್ಲ ಪ್ರಶ್ನೆ ವಿವರಣಾತ್ಮಕ ಉತ್ತರಗಳಿರ್ತವೆ. ಹೆಚ್ಚಿನ ಮಾಹಿತಿಗೆ ಒಂದು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಲವತ್ತಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸಸ್ಗಳು ಸಹಿತ ಲಭ್ಯ ಇರುವಂಥದ್ದು. ಇದಿಷ್ಟು ಇವತ್ತಿನ ಕ್ಲಾಸು. ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.